ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇಂದು ನಾವು ಮಾತೆ ಮರಿಯಮ್ಮನವರಿಗೆ ಸಂಬಂಧಿಸಿದ ಒಂದು ತುಂಬಾ ತುಂಬಾನೇ ವಿಶೇಷವಾದ ಶೀರ್ಷಿಕೆ ಬಗ್ಗೆ ಮಾತಾಡೋಣ. ಜನ್ಮಪಾಪವಿಲ್ಲದೆ ಉದ್ಭವಿಸಿದ ರಾಣಿಯೇ ಅಂತ.
ಹೌದು, ಲ್ಯಾಟಿನ್ನಲ್ಲಿ ರೆಜೀನಾ ಸಿನೆ ಲಾಬೆ ಒರಿಜಿನಾಲಿ ಕಾನ್ಸೆಪ್ಟಾ, ಅಂದ್ರೆ ಮೂಲಪಾಪದ ಕಳಂಕ ಇಲ್ಲದೆ ಗರ್ಭದಲ್ಲಿ ಉದ್ಭವಿಸಿದ ರಾಣಿ ಅಂತ.
ಹೌದು. ನಮ್ಮ ಈ ಚರ್ಚೆಗೆ ಆಧಾರವಾಗಿ ನಾವು ಜನ್ಮಪಾಪವಿಲ್ಲದೆ ಉದ್ಭವಿಸಿದ ರಾಣಿಯೇ ಡಾಟ್ ಪಿಡಿಎಫ್ ಅನ್ನೋ ಒಂದು ಲೇಖನದ ಆಯ್ದ ಭಾಗಗಳನ್ನ ನೋಡ್ತೀವಿ.
ಹ್ಮ್ ಈ ಲೇಖನ ಆ ಶೀರ್ಷಿಕೆ ದೈವಶಾಸ್ತ್ರ, ಅದರ ಹಿನ್ನೆಲೆ, ಆಧ್ಯಾತ್ಮಿಕ ಆಯಾಮಗಳನ್ನೆಲ್ಲ ಚೆನ್ನಾಗಿ ವಿವರಿಸಿದೆ.
ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನು? ಈ ಶೀರ್ಷಿಕೆಯ ಆಳವಾದ ಅರ್ಥ ತಿಳ್ಕೊಳ್ಳೋದು, ಅದು ಕಾಲಕ್ರಮೇಣ ಹೇಗೆ ಬಂತು ಅಂತ ನೋಡೋದು, ಮತ್ತೆ ಅದರ ಸ್ಪಿರಿಚುವಲ್ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಇದರ ಜೊತೆಗೆ ಒಂದು ಸ್ವಲ್ಪ ಸೂಕ್ಷ್ಮವಾದ ಪ್ರಶ್ನೆಯನ್ನು ನಾವು ನೋಡೋಣ. ಅಂದ್ರೆ ಕ್ಯಾಥಲಿಕ್ ಬೋಧನೆ ಪ್ರಕಾರ ಮರಿಯಮ್ಮನವರಿಗೆ ಪಾಪ ಮಾಡುವ ಶಕ್ತಿ ಇತ್ತಾ?
ಓಹ್, ಇದು ಬಹಳ ಇಂಟ್ರೆಸ್ಟಿಂಗ್ ಪ್ರಶ್ನೆ.
ಹೌದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಒಂದೊಂದಾಗಿ ನೋಡೋಣ. ಮೊದಲು ಈ ಶೀರ್ಷಿಕೆಯಲ್ಲಿ ಎರಡು ಮುಖ್ಯ ಕಾನ್ಸೆಪ್ಟ್ಸ್ಗಳಿವೆ. ಮೊದಲನೆಯದು ಜನ್ಮ ಪಾಪವಿಲ್ಲದೆ ಉದ್ಭವಿಸಿದವಳು.
ಹಾ.
ಇದು ನಿಷ್ಕಳಂಕ ಗರ್ಭಧಾರಣೆಗೆ ಸಂಬಂಧಿಸಿದ್ದು ಅಲ್ವಾ? ಆದ್ರೆ ಅದಕ್ಕೂ ಮುಂಚೆ ಜನ್ಮ ಪಾಪ ಅಂದ್ರೆ ಏನು ಅಂತ ಸ್ವಲ್ಪ ಹೇಳಿ.
ಖಂಡಿತ. ನೋಡಿ, ಜನ್ಮ ಪಾಪ ಅಥವಾ ಒರಿಜಿನಲ್ ಸಿನ್ ಅನ್ನೋದು ಕ್ಯಾಥೋಲಿಕ್ ಥಿಯಾಲಜಿಯಲ್ಲಿ ಒಂದು ಬೇಸಿಕ್ ಕಾನ್ಸೆಪ್ಟ್.
ಹ್ಮ್
ಅಂದ್ರೆ ನಮ್ಮ ಆದಿ ಪೋಷಕರಾದ ಆದಾಮ್ ಹವ್ವ ಅವರು ಮಾಡಿದ ಮೊದಲ ಪಾಪ ಇದೆಯಲ್ಲ, ಅದರ ಪರಿಣಾಮವಾಗಿ ಹುಟ್ಟುವ ಪ್ರತಿಯೊಬ್ಬ ಮನುಷ್ಯನೂ ಒಂದು ರೀತಿಯ ಆಧ್ಯಾತ್ಮಿಕ ಕಳಂಕದೊಂದಿಗೆ, ಅಂದ್ರೆ ದೇವರ ಜೊತೆಗಿನ ಆ ಮೂಲ ಪರಿಶುದ್ಧ ಸಂಬಂಧದಲ್ಲಿ ಒಂದು ಕೊರತೆಯೊಂದಿಗೆ ಹುಟ್ಟುತ್ತಾನೆ ಅನ್ನೋದು.
ಹ್ಮ್ ಓಕೆ, ಇದು ನಾವು ಪರ್ಸನಲ್ ಆಗಿ ಮಾಡೋ ಪಾಪ ಅಲ್ಲ.
ಅಲ್ಲ ಅಲ್ಲ, ಇದು ಆನುವಂಶಿಕವಾಗಿ ಬರುವ ಒಂದು ಸ್ಥಿತಿ, ಒಂದು ಕಂಡೀಷನ್.
ಸರಿ, ಹಾಗಾದ್ರೆ ಮರಿಯಂನವರು ಜನ್ಮಪಾಪವಿಲ್ಲದೆ ಉದ್ಭವಿಸಿದ್ರು ಅಂದ್ರೆ ಏನರ್ಥ?
ಇಲ್ಲಿಯೇ ನಿಷ್ಕಳಂಕ ಗರ್ಭಧಾರಣೆ ಅಥವಾ Immaculate Conception ಸಿದ್ಧಾಂತ ಬರೋದು.
ಹಾ.
ಇದರ್ಥ ಮರಿಯಮ್ಮನವರು ತಮ್ಮ ತಾಯಿ ಸಂತ ಅನ್ನ ಅವರ ಗರ್ಭದಲ್ಲಿ ರೂಪುಗೊಂಡ್ರಲ್ವಾ, ಆ ಫಸ್ಟ್ ಮೊಮೆಂಟ್, ಆ ಮೊದಲ ಕ್ಷಣದಿಂದಲೇ ದೇವರು ಅವ್ರಿಗೊಂದು ತುಂಬ ವಿಶೇಷವಾದ, ಅಂದ್ರೆ ಒಂದು ಎಕ್ಸ್ಟ್ರಾರ್ಡಿನರಿ ಗ್ರೇಸ್ ಕೊಟ್ರು.
ಓ.
ಹೇಗೆ ಅಂದ್ರೆ, ಮುಂದೆ ಬರಲಿರೋ ಯೇಸುಕ್ರಿಸ್ತರ ಪುಣ್ಯ ಫಲಗಳನ್ನು ಅಡ್ವಾನ್ಸ್ ಆಗಿ ಅಪ್ಲೈ ಮಾಡಿ ದೇವರು ಮರಿಯಮ್ಮನವರನ್ನ ಆ ಮೂಲ ಪಾಪದ ಕಳಂಕದಿಂದ ಪೂರ್ತಿಯಾಗಿ ಕಾಪಾಡಿದ್ರು.
ಅಂದ್ರೆ ಗರ್ಭಧಾರಣೆ ಆದ ಆ ಕ್ಷಣದಿಂದಲೇ ಅವರು ಪರ್ಫೆಕ್ಟ್ ಆಗಿ ಪರಿಶುದ್ಧರಾಗಿದ್ರು ಅಂತ?
ಎಕ್ಸಾಕ್ಟ್ಲಿ. ಇದು ಅವರು ಏನೋ ಪುಣ್ಯ ಮಾಡಿ ಪಡೆದಿದ್ದಲ್ಲ, ಇದು ದೇವರ ಒಂದು ಉಚಿತ ವರ, ಫ್ರೀ ಗಿಫ್ಟ್.
ಓ, ಇದು ನಿಜಕ್ಕೂ ಒಂದು ತುಂಬಾ ವಿಶೇಷವಾದ ಸ್ಥಾನ.
ಸರಿ, ಇನ್ನು ಶೀರ್ಷಿಕೆಯ ಎರಡನೇ ಭಾಗಕ್ಕೆ ಬರೋಣ. ರಾಣಿ. ಮರಿಯಮ್ಮನವರನ್ನ ರಾಣಿ ಅಂತ ಯಾಕೆ ಕರೀತಾರೆ? ಇದು ಬರೀ ಒಂದು ಗೌರವನ ಅಥವಾ ಏನಾದರೂ ಥಿಯೋಲಾಜಿಕಲ್ ರೀಸನ್ ಇದೆಯಾ?
ಖಂಡಿತವಾಗಿಯೂ ಇದೆ. ಬರೀ ಗೌರವ ಅಲ್ಲ. ನೋಡಿ, ಯೇಸು ಕ್ರಿಸ್ತರು ಪಾಪ ಮತ್ತು ಮರಣವನ್ನ ಗೆದ್ದು ಪುನರುತ್ಥಾನ ಹೊಂದಿ ಸ್ವರ್ಗಕ್ಕೆ ಏರಿ ಹೋಗಿ ಅವರು ಯೂನಿವರ್ಸ್ನ ರಾಜ ಆದ್ರು.
ಹೌದು, ಅವರ ತಾಯಿಯಾದ ಮರಿಯಮ್ಮನವರು ಪಾಪವಿಲ್ಲದೆ ಹುಟ್ಟಿ, ಪಾಪ ಮಾಡದೆ ಬದುಕಿ, ಕೊನೆಗೆ ನಮ್ಮ ನಂಬಿಕೆ ಪ್ರಕಾರ ಶರೀರ ಆತ್ಮ ಸಮೇತ ಸ್ವರ್ಗಕ್ಕೆ ಸೇರಿಸಲ್ಪಟ್ರು. ಅಂದ್ರೆ ಅಸಂಪ್ಷನ್.
ಹಾ, ಅಸಂಪ್ಷನ್.
ಹೌದು. ಸೊ ಈ ಮೂಲಕ ಅವರೂ ಕೂಡ ಪಾಪ ಮತ್ತು ಮರಣದ ಮೇಲೆ ಒಂದು ರೀತಿ ಸಂಪೂರ್ಣ ವಿಜಯ ಸಾಧಿಸಿದ್ರು. ಅದಕ್ಕೆ ತಮ್ಮ ಮಗನಾದ ರಾಜನ ಜೊತೆ ಅವರು ಸ್ವರ್ಗದ ರಾಣಿಯಾಗಿ ಗೌರವಿಸಲ್ಪಡ್ತಾರೆ.
ಓ, ಸೊ ಇದು ಅವರ ಪಾವಿತ್ರ್ಯತೆ, ಅವರ ದೈವಿಕ ತಾಯ್ತನ ಎಲ್ಲದರ ಒಂದು ಕಲ್ಮಿನೇಷನ್ ಇದ್ದ ಹಾಗೆ.
ಹೌದು, ಅವರ ಮಹಿಮೆಯನ್ನು ಸೂಚಿಸುತ್ತೆ.
ಇದು ಕೇಳೋಕೆ ತುಂಬಾನೇ ಆಳವಾಗಿದೆ. ಆದ್ರೆ ಒಂದು ಪ್ರಶ್ನೆ, ಈ ನಂಬಿಕೆಗಳು ಅಂದ್ರೆ ಈ ನಿಷ್ಕಳಂಕ ಗರ್ಭಧಾರಣೆ, ಸ್ವರ್ಗದ ರಾಣಿ ಅನ್ನೋ ಕಾನ್ಸೆಪ್ಟ್ಗಳು, ಇವು ಯಾವಾಗ್ಲೂ ಚರ್ಚ್ನ ಅಧಿಕೃತ ಬೋಧನೆಗಳಾಗಿದ್ವಾ ಅಥವಾ ನಿಧಾನವಾಗಿ ಡೆವಲಪ್ ಆದವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಖಂಡಿತವಾಗಿಯೂ ಇವು ನಿಧಾನವಾಗಿ ಶತಮಾನಗಳ ಕಾಲ ನಡೆದ ಚಿಂತನೆ, ಭಕ್ತಿ, ಥಿಯೋಲಾಜಿಕಲ್ ಡಿಸ್ಕಷನ್ ಎಲ್ಲದರ ಮೂಲಕ ವಿಕಸನಗೊಂಡಿವೆ.
ಹೌದಾ?
ಹೌದು, ಇದರ ಬೀಜಗಳು, ಅದರ ಹಿಂಟ್ಸ್ ಅಂತೀವಲ್ಲ, ಅದು ಬೈಬಲ್ನಲ್ಲೇ ಮತ್ತೆ ಅರ್ಲಿ ಚರ್ಚ್ ಟ್ರೆಡಿಷನ್ನಲ್ಲೇ ಇದೆ.
ಓ, ಉದಾಹರಣೆಗೆ?
ಉದಾಹರಣೆಗೆ ಲೂಕನ್ ಸುವಾರ್ತೆಯಲ್ಲಿ ದೇವದೂತ ಗಬ್ರಿಯೇಲನು ಮರಿಯಮ್ಮನವರನ್ನ ಕೃಪಾಪೂರ್ಣಲೇ ಅಂತ ಕರೀತಾನೆ, ಗ್ರಾಶಿಯಾ ಪ್ಲೇನಾ.
ಹಾ, ಕೃಪೆಯಿಂದ ತುಂಬಿದವಳು.
ಹೌದು, ಈ ಮಾತನ್ನೇ ಆದಿಕ್ರೈಸ್ತರು ಓ ಇವರಲ್ಲಿ ಕೃಪೆ ತುಂಬಿದೆ ಅಂದ್ರೆ ಪಾಪಕ್ಕೆ ಜಾಗ ಇರ್ಲಿಕ್ಕಿಲ್ಲ ಅಂತ ಅರ್ಥ ಮಾಡ್ಕೊಂಡ್ರು.
ಹ್ಮ್.
ಆಮೇಲೆ ಸುಮಾರು ಎರಡನೇ ಶತಮಾನದಲ್ಲೇ ಸಂತ್ ಐರೇನಿಯಸ್ ಅಂತ ಚರ್ಚ್ ಫಾದರ್ಸ್ ಇದ್ರು. ಅವರು ಮರಿಯಮ್ಮನವರನ್ನ ಹೊಸ ಹವ್ವ ಅಥವಾ ಸೆಕೆಂಡ್ ಈವ್ ಅಂತ ಕರೆದ್ರು.
ಹೊಸ ಹವ್ವ ಅಂದ್ರೆ?
ಅಂದ್ರೆ ಮೊದಲ ಹವ್ವ ಅವಿಧೇಯತೆಯಿಂದ ಪಾಪ ತಂದ್ರೆ, ಮರಿಯಮ್ಮ ವಿಧೇಯತೆಯಿಂದ ರಕ್ಷಣೆ ತಂದ್ಲು. ಸೊ ಈ ಕಾಂಟ್ರಾಸ್ಟ್ ಇದೆಯಲ್ಲ, ಇದು ಮರಿಯಮ್ಮ ಪಾಪ ಇಲ್ಲದವಳಾಗಿರ್ಬೇಕು ಅನ್ನೋ ಐಡಿಯಾಗೆ ಇನ್ನೂ ಬಲ ಕೊಡ್ತು.
ಅಂದ್ರೆ ಈ ನಂಬಿಕೆಗಳು ಜನರ ಭಕ್ತಿಯಲ್ಲಿ, ದೈವಶಾಸ್ತ್ರಜ್ಞರ ಚರ್ಚೆಯಲ್ಲಿ ಬಹಳ ಹಿಂದಿನಿಂದಲೇ ಇದ್ವು ಅಂತ ಆಯ್ತು.
ಹೌದು, ಖಂಡಿತವಾಗಿಯೂ. ಶತಮಾನಗಳ ಕಾಲ ಇದು ಚರ್ಚೆಯಲ್ಲಿತ್ತು, ಬೆಳೀತಾ ಇತ್ತು. ಕೆಲವರು ಒಪ್ಪಿದ್ರು, ಕೆಲವರು ಪ್ರಶ್ನೆಗಳನ್ನ ಎತ್ತಿದ್ರು. ಆದರೆ finally eighteen fifty four December ಎಂಟನೇ ತಾರೀಕು ಉಪ್ ನೈಮ್ಟ್ ಪೇಯಸ್ ಅವರು ಇನೆಫ್ಯಾಬಿಲಿಸ್ ದೇಸ್ ಅಂತ ಒಂದು ಅಧಿಕೃತ ಪತ್ರ ಹೊರಡಿಸಿದ್ರು.
ಹಾ.
ಅದರಲ್ಲಿ ಅವರು ನಿಷ್ಕಳಂಕ ಗರ್ಭಧಾರಣೆಯನ್ನ ಕ್ಯಾಥೋಲಿಕ್ ಚರ್ಚ್ನ ಒಂದು ಡಾಗ್ಮಾ, ಅಂದ್ರೆ ನಂಬಲೇಬೇಕಾದ ಸತ್ಯಾಂಶ ಅಂತ ಘೋಷಣೆ ಮಾಡಿದ್ರು.
ಓ, ಏಯ್ಟೀನ್ ಫಿಫ್ಟಿ ಫೋರಲ್ಲಿ.
ಹಾ.
ಅದಕ್ಕೆ ಕಾರಣ ಏನ್ ಕೊಟ್ರು?
ಅದರ ಹಿಂದಿನ ಲಾಜಿಕ್ ತುಂಬಾ ಸಿಂಪಲ್, ಆದ್ರೆ ಆಳವಾಗಿತ್ತು. ಅಂದ್ರೆ ದೇವರ ಮಗನಾದ ಯೇಸುವನ್ನ ಗರ್ಭದಲ್ಲಿ ಧರಿಸೋಕೆ, ಜನ್ಮ ಕೊಡೋಕೆ ಆ ಪಾತ್ರೆ, ಆ ವೆಸಲ್ ಅತಿ ಪರಿಶುದ್ಧವಾಗಿರ್ಬೇಕು. ಅಂದ್ರೆ ಪಾಪದ ಕಳಂಕದಿಂದ ಪೂರ್ತಿ ಫ್ರೀಯಾಗಿರ್ಬೇಕು. ಅದು ತುಂಬಾನೇ ಯೋಗ್ಯ, ನೆಸೆಸರಿ ಕೂಡ ಅಂತ.
ಓಕೆ, ಸೊ ಆ ಘೋಷಣೆ ಜನ್ಮ ಪಾಪವಿಲ್ಲದೆ ಉದ್ಭವಿಸಿನವಳು ಅನ್ನೋ ಭಾಗಕ್ಕೆ ಒಂದು ಅಫಿಷಿಯಲ್ ಸ್ಟೇಟಸ್ ಕೊಡ್ತು.
ಹೌದು. ಅಂದ್ಹಾಗೆ ಅದಕ್ಕೂ ಮುಂಚೆನೆ ಲೊರೆಟ್ಟೋ ಪ್ರಾರ್ಥನಾ ಮಾಲೆ ಅಂತ ಇದೆಯಲ್ಲ, ಅದರಲ್ಲಿ ಅತ್ಯಂತ ಪರಿಶುದ್ಧ ತಾಯೇ, ನಿರ್ಮಲ ಕನ್ಯಕೆ ಅಂತ ಸ್ತುತಿಗಳೆಲ್ಲ ಇದ್ವು.
ಹ್ಮ್
ಈ ಡಾಗ್ಮಾ ಡಿಕ್ಲೇರ್ ಆದ್ಮೇಲೆ ಅದಕ್ಕೆ ಇನ್ನೂ ಥಿಯೋಲಾಜಿಕಲ್ ಕ್ಲಾರಿಟಿ ಸಿಕ್ತು. ಸರಿ, ಈ ಐತಿಹಾಸಿಕ ಹಿನ್ನೆಲೆ ಅರ್ಥವಾಯಿತು. ಈಗ ಮತ್ತೆ ಮೂಲ ವಿಷಯಕ್ಕೆ ಬರೋಣ. ಜನ್ಮ ಪಾಪವಿಲ್ಲದೆ ಉದ್ಭವಿಸಿದ ರಾಣಿ ಅನ್ನೋ ಈ ಶೀರ್ಷಿಕೆಯ ಒಟ್ಟು ಸ್ಪಿರಿಚುವಲ್ ಮೀನಿಂಗ್ ಏನು? ಇದು ಬರೀ ಒಂದು ಥಿಯಾಲಜಿ ಪಾಯಿಂಟ್ ಅಷ್ಟೇನಾ, ಅಥವಾ ನಮ್ಮ ನಂಬಿಕೆ, ಜೀವನದ ಮೇಲೆ ಏನಾದ್ರೂ ಪ್ರಭಾವ ಬೀರುತ್ತಾ?
ಖಂಡಿತವಾಗಿಯೂ ಇದು ಬರೀ ಡ್ರೈ ಥಿಯಾಲಜಿ ಅಲ್ಲ. ನಮ್ಮ ಆಕರಗಳು ಹೇಳೋ ಹಾಗೆ ಇದಕ್ಕೆ ಹಲವು ಮುಖ್ಯ ಅರ್ಥಗಳಿವೆ.
ಹಾ.
ಮೊದಲನೇದಾಗಿ, ಇದು ದೇವರ ರಕ್ಷಣಾ ಯೋಜನೆ ಇದೆಯಲ್ಲ, ಅದರ ಪವರ್ ಮತ್ತೆ ಅದರ ಬ್ಯೂಟಿಯನ್ನ ತೋರಿಸುತ್ತೆ. ದೇವರು ತಮ್ಮ ಕೃಪೆಯಿಂದ ಮನುಷ್ಯ ಸ್ವಭಾವವನ್ನ ಪಾಪದ ಕಳಂಕದಿಂದ ಪೂರ್ತಿಯಾಗಿ ಫ್ರೀ ಮಾಡೋಕೆ ಸಾಧ್ಯ ಇದೆ ಅನ್ನೋದಕ್ಕೆ ಮರಿಯಮ್ಮನವರೇ ಬೆಸ್ಟ್ ಎಕ್ಸಾಂಪಲ್.
ಹೌದು, ದೇವರ ಕೃಪೆಯ ಶಕ್ತಿಯ ಒಂದು ಜೀವಂತ ಉದಾಹರಣೆ.
ಹೌದು, ಅವರಲ್ಲಿ ದೇವರ ರಕ್ಷಣಾ ಕಾರ್ಯ ಪರ್ಫೆಕ್ಟ್ ಟೈಮ್ ನಡೀತು. ಎರಡನೇದಾಗಿ, ಮರಿಯಮ್ಮನವರು ಮನುಷ್ಯರೆಲ್ಲರಿಗೂ ಒಂದು ಮಾಡೆಲ್, ಒಂದು ಆದರ್ಶ. ಅವರು ಪೂರ್ತಿ ಮನುಷ್ಯರಾಗಿದ್ರು, ಆದರೆ ದೇವರ ಕೃಪೆಗೆ ಕಂಪ್ಲೀಟಾಗಿ ಓಪನ್ ಆಗಿದ್ರು.
ಹ್ಮ್.
ಅವರ ಜೀವನ ನೋಡಿದರೆ ನಾವು ದೇವರ ಅನುಗ್ರಹಕ್ಕೆ ಕೋಆಪರೇಟ್ ಮಾಡಿದರೆ ಪಾಪದ ಮೇಲೆ ಗೆಲ್ಲೋಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸುತ್ತೆ.
ನಿಜ, ಇದು ನಮ್ಗೆಲ್ಲ ಒಂದು ದೊಡ್ಡ ಹೋಪ್ ಕೊಡುತ್ತೆ.
ಹೌದು, ಅವರನ್ನ ಗೌರವಿಸುವುದು ಅಂದ್ರೆ ನಮಗೂ ದೇವರ ಕೃಪೆಯಿಂದ ಪವಿತ್ರರಾಗೋಕೆ, ನಮ್ಮ ವೀಕ್ನೆಸ್ಗಳನ್ನ ಮೀರಿ ನಿಲ್ಲೋಕೆ ಸಾಧ್ಯ ಇದೆ ಅನ್ನೋ ಭರವಸೆನ ಪಡೆಯೋದು.
ನಿಜಕ್ಕೂ ಒಂದು ಭರವಸೆಯ ಸಂದೇಶ. ಪಾಪದ ಜೊತೆ ಹೋರಾಡೋ ನಮಗೆಲ್ಲ ಇದೊಂದು ದೊಡ್ಡ ಸ್ಫೂರ್ತಿ.
ಖಂಡಿತ. ಮೂರನೇದಾಗಿ, ಇದು ನಮ್ಮ ಮನುಷ್ಯ ಜೀವನದ ಅಲ್ಟಿಮೇಟ್ ಗೋಲ್, ಆ ಗ್ಲೋರಿ ಏನಿದೆ ಅನ್ನೋದನ್ನ ಸೂಚಿಸುತ್ತೆ. ನೋಡಿ, ಪಾಪ ಇಲ್ದೆ ಹುಟ್ಟಿ, ಪಾಪ ಇಲ್ದೆ ಬದುಕಿ, ಶರೀರ ಸಮೇತ ಸ್ವರ್ಗಕ್ಕೆ ಹೋಗಿ ರಾಣಿಯಾದ್ರು. ಇದು ದೇವರ ಚಿತ್ತಕ್ಕೆ ಯಾರು ಪೂರ್ತಿ ಶರಣಾಗ್ತಾರೋ ಅವ್ರಿಗೆ ಕೊನೆಗೆ ಸಿಗೋ ಪ್ರತಿಫಲ, ಗೌರವ ಹೇಗಿರುತ್ತೆ ಅನ್ನೋದಕ್ಕೊಂದು ಸಿಂಬಲ್.
ಅಂದ್ರೆ ಕೃಪೆಯ ಅಂತಿಮ ವಿಜಯದ ಕಥೆ ಅವರದು.
ಹೌದು, ಎಕ್ಸಾಕ್ಟ್ಲಿ.
ಇಲ್ಲಿವರೆಗಿನ ಚರ್ಚೆ ತುಂಬಾ ಸ್ಪಷ್ಟವಾಗಿದೆ. ಆದ್ರೆ ಈಗ ಆ ಸೂಕ್ಷ್ಮ ಪ್ರಶ್ನೆಗೆ ಬರೋಣ. ನಮ್ಮ ಆಕರಗಳು ಇದನ್ನ ಚರ್ಚಿಸ್ತವೆ ಅಂತ ಹೇಳ್ದ್ವಿ.
ಹಾ.
ಮರಿಯಂನವರಿಗೆ ಮೂಲ ಪಾಪ ಇರ್ಲಿಲ್ಲ, ಅವರು ಲೈಫ್ನಲ್ಲಿ ಪಾಪ ಮಾಡ್ಲಿಲ್ಲ ಅಂತೆಲ್ಲ ಹೇಳ್ದ್ರಿ. ಆದ್ರೆ ಅವರಿಗೆ ಪಾಪ ಮಾಡುವ ಸಾಮರ್ಥ್ಯ, ಅಂದ್ರೆ ಎಬಿಲಿಟಿ ಟು ಸಿನ್ ಇತ್ತಾ? ಅವರು ಬೇಕಿದ್ರೆ ಪಾಪವನ್ನ ಆಯ್ಕೆ ಮಾಡ್ಕೋಬಹುದಿತ್ತಾ ಸೈದ್ಧಾಂತಿಕವಾಗಿ?
ಇದು ಇದು ನಿಜಕ್ಕೂ ಕ್ಯಾಥಾಲಿಕ್ ಥಿಯಾಲಜಿಯಲ್ಲಿ ತುಂಬಾನೇ ಚರ್ಚೆ ಆಗಿರೋ, ತುಂಬಾನೇ ಸೆನ್ಸಿಟಿವ್ ಆದ ವಿಷಯ.
ಹೌದು.
ಉತ್ತರ ಹೇಗೆ ಹೇಳೋದು, ಹೌದು ಮತ್ತು ಇಲ್ಲ ಎರಡೂ ಇದೆ, ಆದರೆ ಬೇರೆ ಬೇರೆ ಸೆನ್ಸಲ್ಲಿ. ಮೇನ್ ಪಾಯಿಂಟ್ ಏನಂದ್ರೆ, ಮರಿಯಮ್ಮನವರಿಗೆ ಪಾಪ ಮಾಡುವ ಸಾಧ್ಯತೆ ಇತ್ತು, ಅಂದ್ರೆ ಥಿಯರಿಟಿಕಲ್ ಪಾಸಿಬಿಲಿಟಿ. ಯಾಕಂದ್ರೆ ಅವರಿಗೆ ಫ್ರೀ will ಇತ್ತು.
ಹೌದು.
ಆದರೆ ಅವರು ಆಕ್ಚುಲಿ ಪಾಪ ಮಾಡಲಿಲ್ಲ. ಮತ್ತೆ ಪಾಪ ಮಾಡುವ ಅನಿವಾರ್ಯತೆ ಅಥವಾ ಒಲವು, ಅಂದ್ರೆ ನೆಸೆಸಿಟಿ ಆರ್ ಇನ್ಕ್ಲಿನೇಷನ್ ಇರಲಿಲ್ಲ.
ಒಂದ್ ನಿಮಿಷ, ಇದು ಸ್ವಲ್ಪ ಕನ್ಫ್ಯೂಸಿಂಗ್. ಸಾಧ್ಯತೆ ಇತ್ತು, ಆದ್ರೆ ಒಲವು ಇರ್ಲಿಲ್ಲ ಅಂದ್ರೆ ಹೇಗೆ?
ಓಕೆ, ಇದನ್ನ ಹೀಗೆ ನೋಡೋಣ. ಮೊದಲನೇದಾಗಿ, ಮರಿಯಮ್ಮನವರು ಪೂರ್ತಿ ಮನುಷ್ಯರು, ಅವರು ದೇವರು ಅಲ್ಲ.
ಸರಿ.
ಸೊ ಪ್ರತಿಯೊಬ್ಬ ಮನುಷ್ಯನಿಗೂ ಇರೋ ಹಾಗೆ ಅವರಿಗೂ ಮುಕ್ತ ಇಚ್ಛೆ, ಅಂದ್ರೆ ಫ್ರೀ will ಇತ್ತು.
ಹೌದು, ಫ್ರೀ will.
ಈ ಫ್ರೀ ವಿಲ್ನ ನೇಚರ್ ಏನು? ಆಯ್ಕೆಯ ಸ್ವಾತಂತ್ರ್ಯ ಕೊಡೋದು, ಒಳ್ಳೇದೋ ಅಥವಾ ಕೆಟ್ಟದನ್ನ ಆರಿಸ್ಕೊಳ್ಳೋ ಸ್ವಾತಂತ್ರ್ಯ. ಸೊ ಆ ಅರ್ಥದಲ್ಲಿ ಥಿಯರಿಟಿಕಲಿ ಅವರು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಯೋ ಪಾಪವನ್ನ ಆಯ್ಕೆ ಮಾಡೋ ಸಾಮರ್ಥ್ಯ ಹೊಂದಿದ್ರು. ದೇವರ ಕೃಪೆಯನ್ನ ಬೇಡ ಅನ್ನೋ ಆಯ್ಕೆಯೂ ಥಿಯರಿಟಿಕಲಿ ಅವರಿಗಿತ್ತು.
ಸರಿ, ಸೈದ್ಧಾಂತಿಕವಾಗಿ ಆ ಸಾಮರ್ಥ್ಯ ಇತ್ತು. ಆದ್ರೆ ವಾಸ್ತವದಲ್ಲಿ ಅವರು ಯಾಕೆ ಪಾಪ ಮಾಡ್ಲಿಲ್ಲ?
ಇಲ್ಲಿಯೇ ಅವರ ನಿಷ್ಕಳಂಕ ಗರ್ಭಧಾರಣೆಯ ಆ ವಿಶೇಷ ವರದಾನ, ಆ ಸ್ಪೆಷಲ್ ಗ್ರೇಸ್ ಮತ್ತೆ ಅದರ ಎಫೆಕ್ಟ್ಸ್ ಮುಖ್ಯ ಆಗೋದು.
ಹಾ.
ಆ ವರದಿಂದ ಅವರು ಮೂಲ ಪಾಪದ ಕಳಂಕದಿಂದ ಫ್ರೀ ಆಗಿದ್ರು ಅಲ್ವಾ? ಇದರ ಒಂದು ಮೇಜರ್ ರಿಸಲ್ಟ್ ಏನು ಅಂದ್ರೆ, ಅವರಿಗೆ ಪಾಪದ ಕಡೆಗೆ ಒಲವು, ಅಂದ್ರೆ ಕಾನ್ಕ್ಯುಪಸೆನ್ಸ್ ಅಂತ ಕರಿತೀವಿ, ಅದು ಇರ್ಲಿಲ್ಲ ಅಥವಾ ತುಂಬಾನೇ ವೀಕ್ ಆಗಿತ್ತು.
ಕಾನ್ಕ್ಯುಪಸೆನ್ಸ್ ಅಂದ್ರೆ ಏನು?
ಕಾನ್ಕ್ಯುಪಸೆನ್ಸ್ ಅಥವಾ ಪಾಪದ ಕಡೆಗೆ ಒಲವು ಅಂದ್ರೆ ಮೂಲ ಪಾಪದ ಕಾರಣದಿಂದಾಗಿ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ನಲ್ಲಿರೋ ಒಂದು ಒಂದು ರೀತಿಯ ಇಂಟರ್ನಲ್ ಪುಲ್, ತಪ್ಪು ಅಥವಾ ಪಾಪದ ಕಡೆಗೆ ಸೆಳೆಯೋ ಒಂದು ಪ್ರವೃತ್ತಿ.
ಹೋ, ನಾವೆಲ್ಲ ಅನುಭವಿಸೋದಿದನ್ನ.
ಹೌದು. ಇದು ನಮ್ಮ ವಿಲ್ ಪವರ್ನ ವೀಕ್ ಮಾಡುತ್ತೆ, ಟೆಂಪ್ಟೇಷನ್ಗೆ ಬೀಳೋ ಹಾಗೆ ಮಾಡುತ್ತೆ. ನಮ್ಮೆಲ್ಲರ ಆಂತರಿಕ ಹೋರಾಟ ಇದೆ ಅಲ್ವಾ? ಬೋಧನೆ ಪ್ರಕಾರ ಮರಿಯಂನವರಿಗೆ ಈ ಇಂಟರ್ನಲ್ ಪುಲ್ ಇಲ್ಲದ ಕಾರಣ ಅಥವಾ ತುಂಬಾನೇ ಕಡಿಮೆ ಇದ್ದ ಕಾರಣ ಅವರಿಗೆ ಟೆಂಪ್ಟೇಷನ್ಸ್ ಬಂದ್ರು ಅದರ ವಿರುದ್ಧ ಫೈಟ್ ಮಾಡೋದು ನಮ್ಗಿಂತ ಈಸಿಯಾಗಿತ್ತು.
ಹ್ಮ್ ಹ್ಮ್
ಜೊತೆಗೆ ಅವರಿಗೆ ಸಿಕ್ಕಿದ್ದ ಆ ಇಮ್ಮೆನ್ಸ್ ಡಿವೈನ್ ಗ್ರೇಸ್, ದೇವರ ಕೃಪೆ, ಅದು ಅವರನ್ನ ಪಾಪದಿಂದ ಯಾವಾಗಲೂ ದೂರ ಇಡ್ತು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ತಮ್ಮ ಫ್ರೀ ವಿಲ್ನಿಂದ ಆ ಕೃಪೆಗೆ ಪೂರ್ತಿಯಾಗಿ ಕೋಆಪರೇಟ್ ಮಾಡಿದ್ರು.
ಓ, ಈಗ ಕ್ಲಿಯರ್ ಆಯ್ತು. ಅಂದ್ರೆ ಅವರಿಗೆ ಆಯ್ಕೆಯ ಸ್ವಾತಂತ್ರ್ಯ ಇತ್ತು, ಆದ್ರೆ ಪಾಪದ ಕಡೆಗೆ ಆ ಇಂಟರ್ನಲ್ ಪುಲ್ ಇಲ್ಲದಿರೋದ್ರಿಂದ ಮತ್ತು ಅಪಾರ ಕೃಪೆಯ ಹೆಲ್ಪ್ನಿಂದ ಅವರು ಯಾವಾಗ್ಲೂ ಸರಿ ಆಯ್ಕೆಯನ್ನೇ ಮಾಡಿದ್ರು. ಇದು ಯೇಸುಕ್ರಿಸ್ತರ ಸ್ಥಿತಿಗಿಂತ ಬೇರೆನಾ?
ಹೌದು, ಖಂಡಿತವಾಗಿಯೂ ಬೇರೆ. ನಮ್ಮ ಆಕರಗಳು ಈ ಕಂಪ್ಯಾರಿಸನ್ನ ಕ್ಲಿಯರ್ ಆಗಿ ಹೇಳುತ್ತೆ.
ಹೇಳಿ.
ಯೇಸುಕ್ರಿಸ್ತರು ಬರೀ ಪರ್ಫೆಕ್ಟ್ ಹ್ಯೂಮನ್ ಅಲ್ಲ, ಅವರು ಫುಲ್ಲಿ ಗಾಡ್ ಕೂಡ.
ದೇವರು ಮತ್ತು ಮನುಷ್ಯ.
ಹೌದು.
ಅವರ ಡಿವೈನ್ ನೇಚರ್ ಕಾರಣದಿಂದ ಅವರಿಗೆ ಪಾಪ ಮಾಡುವ ಕೆಪಾಸಿಟಿನೇ ಇರಲಿಲ್ಲ. ಪಾಪ ಇಲ್ಲದಿರೋದು ಅವರ ಸ್ವಭಾವಕ್ಕೆ ನ್ಯಾಚುರಲ್.
ಓಕೆ.
ಆದರೆ ಮರಿಯಮ್ಮನವರು ಫುಲ್ಲಿ ಹ್ಯೂಮನ್. ಅವರಿಗೆ ಪಾಪ ಮಾಡುವ ಥಿಯೋರಿಟಿಕಲ್ ಕೆಪಾಸಿಟಿ ಫ್ರೀವಿಲ್ಲಿಂದ ಇತ್ತು. ಆದರೆ ಸ್ಪೆಷಲ್ ಗ್ರೇಸ್ ಮತ್ತೆ ಆ ಗ್ರೇಸ್ಗೆ ಅವರ ಪರ್ಫೆಕ್ಟ್ ಕೋಆಪರೇಷನ್ನಿಂದ ಅವರು ಪಾಪ ಮಾಡಲಿಲ್ಲ. ಅವರ ಪಾಪರಹಿತ ಸ್ಥಿತಿ ದೇವರ ಗಿಫ್ಟ್ ಮತ್ತು ಅವರ ಓನ್ ಚಾಯ್ಸ್ ಎರಡರ ರಿಸಲ್ಟ್.
ಈ ವ್ಯತ್ಯಾಸ ಮರಿಯಮ್ಮನವರ ಎಕ್ಸ್ಪೀರಿಯನ್ಸ್ನ ನಮ್ಮ ಸಾಮಾನ್ಯ ಮನುಷ್ಯರ ಅನುಭವದಿಂದ ಹೇಗೆ ಬೇರೆ ಮಾಡುತ್ತೆ? ನಮ್ಮ ಆಕರಗಳು ಇದನ್ನ ವಿವರಿಸ್ತಾ?
ಹೌದು, ಆ ಹೋಲಿಕೆ ತುಂಬಾ ಇಂಪಾರ್ಟೆಂಟ್. ಸಿಂಪಲ್ ಆಗಿ ನೋಡೋಣ. ಮೂಲ ಪಾಪ ಮರಿಯಮ್ಮನವರಿಗೆ ಇಲ್ಲಿಲ್ಲ, ನಮ್ಗೆಲ್ಲ ಇದೆ. ಪಾಪದ ಕಡೆಗೆ ಒಲವು, ಕಂಕ್ಯುಪಿಸೆನ್ಸ್, ಮರಿಯಮ್ಮನವರಲ್ಲಿ ಇಲ್ಲ ಅಥವಾ ತುಂಬಾನೇ ವೀಕ್, ನಮ್ಮಲ್ಲಿ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ನಮಗೆ ಕಂಟಿನ್ಯೂ ಸ್ಟ್ರಗಲ್. ಆಕ್ಚುಯಲ್ ಸಿನ್ ಮರಿಯಮ್ಮನವರು ಒಂದೂ ಮಾಡ್ಲಿಲ್ಲ, ನಾವೆಲ್ಲರೂ ಮಾಡ್ತೀವಿ.
ಹಾ.
ಇದರ ಪರಿಣಾಮ ಏನು? ಪರಿಣಾಮ ಮೊದಲನೇದು ಆಂತರಿಕ ಹೋರಾಟದ ಸ್ವರೂಪ. ನಾವು ಪಾಪದ ವಿರುದ್ಧ ಒಂದು ರೀತಿ ಇಂಟರ್ನಲ್ ವಾರ್ ನಡೆಸಬೇಕು. ಮರಿಯಮ್ಮನವರಲ್ಲಿ ಈ ಸ್ಟ್ರಗಲ್ ಅಷ್ಟು ಇಂಟೆನ್ಸ್ ಆಗಿರಲಿಲ್ಲ, ಯಾಕಂದ್ರೆ ಆ ಇಂಟರ್ನಲ್ ಪುಲ್ ಕಡಿಮೆ ಇತ್ತು.
ಹ್ಮ್.
ಎರಡನೇದು ಕೃಪೆಯನ್ನ ರಿಸೀವ್ ಮಾಡೋದು. ನಮ್ಮ ಸೋಲ್ನಲ್ಲಿ ಒರಿಜಿನಲ್ ಸಿನ್, ಆಮೇಲೆ ನಾವು ಮಾಡೋ ಪಾಪಗಳು, ಇವೆಲ್ಲ ಬ್ಲಾಕೇಜಸ್ ಕ್ರಿಯೇಟ್ ಮಾಡ್ಬೋದು. ಆದರೆ ಮರಿಯಮ್ಮನವರ ಸೋಲ್ ಗ್ರೇಸ್ನ ರಿಸೀವ್ ಮಾಡೋಕೆ ಪರ್ಫೆಕ್ಟಾಗಿ ರೆಡಿ ಇತ್ತು. ಯಾವುದೇ ಅಡೆತಡೆ ಇರಲಿಲ್ಲ. ಅವರಿಗೆ ಸಿಕ್ಕಿದ್ದ ಗ್ರೇಸ್ ಪರಿಪೂರ್ಣವಾಗಿ ಕೆಲಸ ಮಾಡಿತು.
ಓಕೆ.
ಆಕಾರದಲ್ಲಿ ಪಾಪದ ಆಕರ್ಷಣೆಗೆ ಬಲಿಯಾಗದಂತೆ ಸಹಾಯ ಮಾಡಿತು ಅಂತ ಇದೆಯಲ್ಲ, ಅದನ್ನ ಇನ್ನೊಂದ್ಸಲ ಕ್ಲಾರಿಫೈ ಮಾಡೋದಾದ್ರೆ, ಇದು ಏನೋ ಆಟೋಮ್ಯಾಟಿಕ್ ಆಗಿ ಆಗಿದ್ದಲ್ಲ.
ಹೌದು.
ಅವರಿಗೆ ಟೆಂಪ್ಟೇಷನ್ಸ್ ಬಂದಿರ್ಬೋದು, ಅದೇ ಆ ಟೆಂಪ್ಟೇಷನ್ಸ್ನ ಗೆಲ್ಲೋಕೆ ಬೇಕಾದ ಎಕ್ಸ್ಟ್ರಾರ್ಡಿನರಿ ಗ್ರೇಸ್ ಮತ್ತೆ ಇಂಟರ್ನಲ್ ಸ್ಟ್ರೆಂತ್ ಅವರಿಗಿತ್ತು. ಅವರು ಪ್ರತಿ ಸಲನೂ ತಮ್ಮ ಫ್ರೀ ವಿಲ್ಲಿಂದ ದೇವರಿಗೆ ಎಸ್ ಅಂತ ಹೇಳಿದ್ರು.
ಅಂದ್ರ ಅವರ ಪಾವಿತ್ರ್ಯತೆ ಪ್ಯಾಸಿವ್ ಆಗಿರ್ಲಿಲ್ಲ, ಆಕ್ಟಿವ್ ಆಗಿತ್ತು. ಲೈಫ್ ಲಾಂಗ್ ಕೋಆಪರೇಷನ್ ಆಗಿತ್ತು.
ಖಂಡಿತ. ಅವರ ಪಾವಿತ್ರ್ಯತೆ ಕೇವಲ ದೇವರ ಕೊಡುಗೆ ಅಲ್ಲ, ಅದಕ್ಕೆ ಅವರ ಸಕ್ರಿಯವಾದ ಪ್ರಜ್ಞಾಪೂರ್ವಕವಾದ ಸಹಭಾಗಿತ್ವ ಕೂಡ ಕಾರಣ. ಇದು ಅವರ ಘನತೆಯನ್ನ ಇನ್ನೂ ಹೆಚ್ಚಿಸುತ್ತೆ ಅಲ್ವಾ?
ಹೌದು, ನಿಜ.
ಖಂಡಿತ. ಅದಕ್ಕೇನೆ ಕ್ಯಾಥೋಲಿಕ್ ಚಿಂತನೆಯಲ್ಲಿ ಮರಿಯಮ್ಮನವರ ಸ್ಪಿರಿಚುವಲ್ ಲೈಫ್ ಇದೆಯಲ್ಲ, ಅದು ಹ್ಯೂಮನ್ ಹಿಸ್ಟ್ರಿಯಲ್ಲೇ ಒಂದು ಯುನೀಕ್, ಅಸಾಧಾರಣ, ಅತ್ಯಂತ ಪರಿಶುದ್ಧ ಉದಾಹರಣೆಯಾಗಿದೆ. ಬಹುಶಃ ನಮ್ಮ ಕಲ್ಪನೆಗೂ ಮೀರಿದ್ದು.
ಅತ್ಯುತ್ತಮವಾಗಿ ವಿವರಿಸಿದ್ರೆ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ಸಾರಾಂಶ ಮಾಡೋದಾಡೆ, ಮಾತೆ ಮರಿಯಮ್ಮ- ಜನ್ಮ ಪಾಪವಿಲ್ಲದೆ ಉದ್ಭವಿಸಿದ ರಾಣಿಯೇ ಅನ್ನೋ ಈ ಶೀರ್ಷಿಕೆ ಇದು ಒಂದಲ್ಲ, ಹಲವು ಆಳವಾದ ಸತ್ಯಗಳನ್ನ ಹೇಳುತ್ತೆ.
ಹೌದು.
ಅಂದ್ರೆ ಮರಿಯಮ್ಮನವರು ಮೂಲ ಪಾಪದ ಕಳಂಕ ಇಲ್ಲದೆ ದೇವರ ಅಮೇಜಿಂಗ್ ಗ್ರೇಸ್ನಿಂದ ಹುಟ್ಟಿದ್ರು. ತಮ್ಮ ಜೀವನದಲ್ಲಿ ಪಾಪ ಮಾಡದೆ ದೇವರ ಚಿತ್ತಕ್ಕೆ ಕಂಪ್ಲೀಟ್ ಆಗಿ ಸರೆಂಡರ್ ಆಗಿ ಬದುಕಿದ್ರು. ಕೊನೆಗೆ ಪಾಪ ಮತ್ತು ಮರಣದ ಮೇಲೆ ವಿಕ್ಟರಿ ಪಡೆದು ಸ್ವರ್ಗದಲ್ಲಿ ರಾಣಿಯಾಗಿ ಗ್ಲೋರಿಫೈ ಆದ್ರು.
Perfect summary.
ಇದು ಅವರ ಎಕ್ಸ್ಟ್ರಾಡಿನರಿ ಪಾವಿತ್ರ್ಯತೆ ಮತ್ತು ದೇವರ ರಕ್ಷಣಾ ಪ್ಲಾನ್ನಲ್ಲಿ ಅವರ ಯುನೀಕ್ ರೋಲ್ನ ಹೈಲೈಟ್ ಮಾಡತ್ತೆ.
ಹೌದು. ಈಗ ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಡೋಣವೇ?
ಖಂಡಿತ, ಹೇಳಿ.
ನೋಡಿ, ಮರಿಯಮ್ಮನವರಿಗೆ ಸಿಕ್ಕಿದ ಈ ಅಸಾಧಾರಣ ಕೃಪೆ, ಮೂಲ ಪಾಪವಿಲ್ಲದೆ ಹುಟ್ಟಿದ್ದು, ಪಾಪದ ಕಡೆಗೆ ಒಲವಿಲ್ಲದ ಸ್ಥಿತಿ, ಮತ್ತೆ ಅದಕ್ಕೆ ಅವರು ತೋರಿಸಿದ ಆ ಟೋಟಲ್ ಸರೆಂಡರ್, ಇದನ್ನೆಲ್ಲ ನಾವು ನೋಡಿದಾಗ ನಾವೆಲ್ಲ ಸಾಮಾನ್ಯರು, ಪಾಪದ ಒಲವಿನ ಜೊತೆ ದಿನ ಹೋರಾಡೋರು. ನಮಗೆ ಆ ತರಹ ಸ್ಪೆಷಲ್ ಗಿಫ್ಟ್ಸ್ ಇಲ್ಲ.
ಹೌದು.
ಹಾಗಾದ್ರೆ ಮರಿಯಮ್ಮನವರ ಈ ಯುನೀಕ್ ಎಕ್ಸ್ಪೀರಿಯನ್ಸ್ ನಮ್ಮ ಸ್ವಂತ ಸ್ಟ್ರಗಲ್ಸ್, ನಮ್ಮ ಲಿಮಿಟೇಷನ್ಸ್ ಮತ್ತೆ ನಮಗೆ ದೇವರ ಕೃಪೆ ಎಷ್ಟು ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಹೊಸ ಪರ್ಸ್ಪೆಕ್ಟಿವ್ ಕೊಡ್ಬೋದಾ? ಅವರ ಆ ಪರ್ಫೆಕ್ಷನ್ ಕಥೆ ನಮ್ಮ ಇಂಪರ್ಫೆಕ್ಷನ್ ಜರ್ನಿಗೆ ಹೇಗೆ ಬೆಳಕಾಗ್ಬೋದು?
ಇದು ನಿಜಕ್ಕೂ ಆಳವಾಗಿ ಚಿಂತಿಸಬೇಕಾದ ವಿಷಯ.
ಹೌದು.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.